ಸಂಧ್ಯಾ, ನಿನ್ನೆ ಕೆಲಸದ ನಿಮಿತ್ತ ಆ DC ಆಫೀಸ್ಗೆ ಹೋದಾಗ ಆ ಪರಮವೇರೆ ರಾಜ್ಯವರ್ಧನನ ಜೊತೆ ನೋಡಿದೆ. ನೋಡಿದ ಅರಗಳಿಗೆಯಲ್ಲಿ ನನ್ನ ಅಪರೂಪದ ಗೊಂಬೆಯನ್ನಾಗಿ ಮಾಡಿಕೊಳ್ಳಬೇಕೆಂಬ ಆಸೆಯಾಗಿದೆ. ಸಂಧ್ಯಾ, ನಿನ್ನ ನೋಟ ನನಗೆ ಹುಚ್ಚು ಹಿಡಿಸುತ್ತದೆ. ಅದಕ್ಕಾಗಿ ನಿನ್ನ ಸೌಂದರ್ಯ ನನಗೆ ಬೇಕಾಗಿದೆ. ಈ ಸುತ್ತು ಹತ್ತುಗಳಲ್ಲಿ ಹತ್ತಾರು ಹಳ್ಳಿಯ ದರ್ಬಾರವನ್ನು ಮೆರೆಸಿಕೊಂಡು ಮೆರೆಯುತ್ತಿರುವ ರಾಜ್ಯವರ್ಧನ ಕಣ್ಣಿಗೆ ಕಂಡು ಕಾಮದಾಸ ತೀರಿಸಿಕೊಂಡು ಈ ಧರೆಯ ಸೀಮೆಯಲ್ಲಿ ಹತ್ತು ಹುತ್ತುಗಳಿಗೆ ಸರ್ದಾರನಾಗಬೇಕೆಂದು ಬಂದಿದ್ದಾನೆ ಈ ಚಕ್ರವರ್ತಿ. ನೀನು ಅಲೆದಾಡಿದ ಸೀಮೆಯಲ್ಲಿ ಈ ಛಲದಂಗಮಲ್ಲನಿಗೆ ಅರ್ಜೆಂಟ್ ಆಗಿ ಬೇಕಾಗಿದೆ ನಿನ್ನಂತ ಹೆಣ್ಣಿನ ತರುಣೆಯ ಸ್ನೇಹ. ಅದಕ್ಕಾಗಿ ಅಕ್ಕರೆಯಿಂದ ಕೈ ಮಾಡಿ ಕರೆದರೆ, ಕಕ್ಕರೆಯಂತೆ ಸುಖ ಮಾಡಿ ಸುಖ ಕೊಟ್ಟು ಹೋದರೆ ತಪ್ಪನ್ನೆಯಾಗುವೆ. ಇಲ್ಲವಾದರೆ ಈ ಚಕ್ರವರ್ತಿಯ ಕದಂಬ ಬಾಹುಗಳಲ್ಲಿ ಅಪ್ಪಚ್ಚಿಯಾಗಿ ಹೋಗುವೆ. Hello Miss Sandhyarani, just a minute.
Yes, ಯಾರ್ ತಾವು? ನನ್ನನ್ನ ಯಾಕೆ ನಿಲ್ಲಿಸಿದ್ರಿ?
ಮಿಸ್ ಸಂಧ್ಯಾ, ಹಿರಿಯರು ಹೇಳಿಲ್ಲವೇ, ಗುಣ ನೋಡಿ ಗೆಳೆತನ ಮಾಡು, ಹೆಣ್ಣು ನೋಡಿ ಬೀಗಿಸ್ತನ ಮಾಡುವಂತ. ಅದಕ್ಕೆ ಈ ನಿನ್ನ ಸೌಂದರ್ಯ ನೋಡಿ ನಿನ್ನ ಬಯೋಡಾಟಾ ಅರಿತುಕೊಂಡಿರುವೆ.
ವೆರಿ ಗುಡ್, ಬಹಳ ಬುದ್ಧಿವಂತರು ಅಂತ ಕಾಣಿಸುತ್ತೆ. ಇರ್ಲಿ, ನನ್ನನ್ನು ನಿಲ್ಲಿಸಿದ ಕಾರಣ ಏನಂತ ಕೇಳ್ಬೋದು?
ವೆರಿ ಸಿಂಪಲ್ ಸಂಧ್ಯಾ, ಈ ನಿನ್ನ ಸೌಂದರ್ಯಕ್ಕೆ ಶರಣದ ನನ್ನ ಮನ ಒದ್ದಾಡುತ್ತದೆ. ಅದಕ್ಕೆ
ಹಾ ಮಿಸ್ಟರ್,
ಚಕ್ರವರ್ತಿ.
ನೋಡು ಚಕ್ರವರ್ತಿ ಅವರೇ, ಸುಂದರವಾಗಿ ಅರಳಿದ ಹೂವನ್ನ ದುಂಬು ಬಯಸುವುದು ಸಹಜ, ಯೌವನ ತುಂಬಿದ ಹೆಣ್ಣನ್ನ ಒಂದು ಗಂಡು ಬಯಸುವುದು ಸಹಜ. ಆದ್ರೆ ಈ ಹೆಣ್ಣಿನ ಹಿನ್ನೆಲೆಯನ್ನ ತಿಳಿದುಕೊಂಡ್ರೆ ಒಳ್ಳೇದು, ಇಲ್ಲದಿದ್ರೆ ದುರಂತ ತಪ್ಪಿದ್ದಲ್ಲ.
ಸಂಧ್ಯಾ, ಲೇ ಸಂಧ್ಯಾ, ನಿನ್ನ ಹಿನ್ನೆಲೆಯನ್ನು ಅರಿತುಕೊಂಡು ನಾನೇನು ನಿನ್ನ ಲವ್ ಮಾಡುವಂತ ಕೇಳುತ್ತಿಲ್ಲ.
ಮಾತು ಮಾತಲ್ಲಿ ಮುಗಿಸಿಕೊಂಡು ಬಿಡುತ್ತೇನೆ ಈ ನನ್ನ ಮನದಾಳದ ಆಸೆಯನ್ನು. ಬಾರೇ.
ಅಂದ್ರೆ ಈ ಹೆಣ್ಣಿನ ಸಲುವಾಗಿ ಇಷ್ಟೊಂದು ತಲೆ ಕೆಡಿಸ್ಕೊಂಡು ಹುಚ್ಚರಾಗಿದ್ರೆ ಅಂದಂಗಾಯ್ತು.
ಹೌದು, ನನ್ನಂಬೆ ಹುಚ್ಚನಾಗಿದ್ದು ಯಾಕೆ ಗೊತ್ತಾ? ಈ ನಿನ್ನ ಸೌಂದರ್ಯ ನನಗೆ ಹುಚ್ಚು ಹಿಡಿಸಿಬಿಟ್ಟಿದೆ. ಅದಕ್ಕೆ ನನ್ನ ಮನಸ್ಸು ಒದ್ದಾಡುತ್ತದೆ. ಬಾ ಚಲವೇ ಬಾ.
ನಾನು ನಿಮ್ಮ ಕಣ್ಣಿಗೆ ಅಷ್ಟೊಂದು ಅಂದಗಾತಿಯಾಗಿ ಕಾಣ್ತಾ ಇದ್ದೇನ?
ಅದನ್ನು ವರ್ಣಿಸಲು ಅಸಾಧ್ಯ ಚಂದ. ಮಾವಿನ ಮಡಿ ಚಂದ, ಹಾವಿನ ಎಡೆ ಚಂದ, ಹೆಣ್ಣಿನ ಜಡೆ ಚಂದ, ಸುಳಿ ಬಾಳಿನ ಕುಡಿ ಚಂದ. ಹೆಣ್ಣುಗಳಲ್ಲಿ ನೀನು ಅತಿ ಸುಂದರವಾಗಿ ಕಾಣುತ್ತಿರುವ ಹೆಣ್ಣಾಗಿ ಕಂಡಿರುವೆ. ಅದಕ್ಕಾಗಿ ಈ ಚಕ್ರವರ್ತಿಯ ಬಯಕೆಯಂತೆ ನಿನ್ನ ಆಸೆಯನ್ನು ತೀರಿಸಿಬಿಡು.
ನಿನ್ನ ಸರ್ವಸ್ವವನ್ನು ದಾರಿ ಎರೆಯುವ ಮುನ್ನ ಮೊದಲು ಈ ಸುರಸುಂದರಿ ಈ ಚಂದದ ಚೆಲುವೆ ಹಾಕಿರುವ ಚಪ್ಪಲಿ ಯಾವ ಕಂಪನಿ ಇದೆ ಅಂತ ತಿಳಿದುಕೊಂಡ್ರೆ ಒಳ್ಳೆಯದಲ್ವೇ?
ಲೇ ಸಂಧ್ಯಾ, ಲೇ ಸಂಧ್ಯಾ, ಅರ್ಥವಿಲ್ಲದ ಮಾತುಗಳನ್ನಾಡಿ ನನ್ನ ಪೌರುಷವನ್ನು ಸುಟ್ಟು ಹಾಕುವ ಸಾಹಸ ಮಾಡಬೇಡ. ನಿನ್ನಂತ ದೌಲತ್ತಿನ ಹೆಣ್ಣುಗಳ ಇತಿಹಾಸ ಅರಿತುಕೊಂಡಿರುವೆ. ವರಿಯಾಗಿದ್ದ ಒಪ್ಪಿದರೆ ಸರಿ, ಇಲ್ಲಾದರೆ ಈ ನಿನ್ನ ಕಾಲ ನಿನ್ನ ಕಳಕು ಚಪ್ಪಲಿ ಕರಕು ಚಪ್ಪಲಿ ಆಗುವುದು ಜೋಕೆ.
ಎಲ್ಲೋ ಕಾಮ ತುಂಬಿದ ಕಂಗೆಟ್ಟ ಕಾಮುಕ, ಬೀದಿ ಬೀದಿಯಲ್ಲಿ ಕಾಮದ ಭಿಕ್ಷೆ ಬೇಡ್ತಾ ಇದೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಹೆಸರು ಜನ್ಮಕ್ಕೆ. ಮೊದಲು ಈ ಹೆಣ್ಣಿನ ಬ್ಯಾಕ್ಗ್ರೌಂಡ್ ತಿಳಿದುಕೊಂಡು ಮಾತನಾಡ್ತಾನ ಕಲ್ತ್ಕೋ.
ಸಂಧ್ಯಾ, ನಿನ್ನಂತ ದೌಲತ್ತಿನ ಹೆಣ್ಣುಗಳ ಬ್ಯಾಕ್ಗ್ರೌಂಡ್ ತೆಗೆದುಕೊಂಡು ನಾನೇನು ಮಾಡಲಿ? ಬಂಗಾರದ ಪಂಜರದಲ್ಲಿ ಸಾಕಿದ ಗಿಳಿಯಾದರೂ ರೆಕ್ಕೆ ಬಂದಾಗ ಹಾರಲೇಬೇಕು. ಕೋಟ್ಯಾದಿಯ ಪದೆಯ ಮನೆತನದವಳಾದರೂ ಪ್ರಾಯ ಬಂದಾಗ ಗಂಡಿಗೆ ಶರಣಾಗಲೇಬೇಕು. ನೀನಾಗಿ ಬಂದರೆ ಸಮಾಜದೆದುರು ಏನೂ ಇಲ್ಲ ಆಗಿಲ್ಲವೆಂಬಂತೆ ನಿನ್ನ ರಸದ ಪಾಕ ಉಂಡು ಕಳಿಸುವೆ. ಇಲ್ಲವಾದರೆ
ಇವನು ಯಾರಿರ್ಬೋದು ಕಿರಾತಕ? ಎಲ್ಲರ ಬಗ್ಗೆ ಸರ್ಚ್ ಮಾಡಿ ತಿಳಿದುಕೊಂಡ ನಾನು ಇವನು ಯಾರು ಅಂತ ತಿಳಿದುಕೊಳ್ಳೇ ಇಲ್ವಲ್ಲ. ಎಲ್ಲಿ ಇವನ ಜೊತೆ ಜಿದ್ದ ಜಿದ್ದಿ ಬಿದ್ದು ನಾನು ಇವನ ಕೈಗೆ ಸಿಗೋದಕ್ಕಿಂತ ಹೇಗಾದ್ರೂ ಮಾಡಿ ನಾನು ಪಾರಾಗ್ಲೇಬೇಕಲ್ಲ.
ಏ ಚಿನ್ನಲಿ ಹೆಣ್ಣೆ, ಮನದಲ್ಲಿ ನೀನು ಯಾವ ಸಂಚು ಹೂಡಿದರೆ ಇವನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಬಾರೇ ಬಿಂಕದ ಬೆಡಗೆ.
ಏ, ಕೈ ಬಿಡು ನೀಚ. ನೀನು ಹೇಗೆ ಹಾಗೆ ಹಾಡಿ ಕುಣಿದ್ರು ಇನ್ನು ನನ್ನ ಕೈ ಹಿಡಿದು ಕನಸು ಕಾಣ್ಬೇಕಂತ ಆಸೆ ಇಟ್ಕೊಂಡಿದೀಯ.
ಪರ್ಮನೆಂಟ್ ಆಗಿ ಕೈ ಹಿಡಿದು ಗೋಳು ಗೋಳು ಗಣಮಿಸುವ ಗಮಾರ ನಾನಲ್ಲ. ಕೈ ಹಿಡಿದ ನೀನು ಮೈ ಸುಖ ಕೊಡದಿದ್ದರೆ ಹೇಗೆ?
ಓಹೋ, ಹೌದಾ? ನನ್ನ ಮೈ ಸುಖ ನಿನಗ್ ಬೇಕಾ? ಅಲ್ಲೋಡು, ಮದದ ಮಧ್ಯಾಹ್ನ ಬರ್ತಾ ಇದ್ದಾನೆ, ಅವನನ್ನ ಕೇಳು. ಬಾ ಅರ್ಜುನ, ಬಾ.
ಯಾಕೋ ಮಗನೇ, ಕಂಡ ಕಂಡ ಪರಸ್ತ್ರೀಯರನ್ನು ಕಾಮದಾಟ ಕೇಳೆಯಷ್ಟು ಸಾಕು ನೆತ್ತಿಗೇರಿದೆ ನಿನ್ನಲ್ಲಿ.
ಏ ಅರ್ಜುನ, ಮೈ ಮೇಲೆ ಕಾಕಿ ಇದೆ ಎನ್ನುವ ಹಮ್ಮಿನಲ್ಲಿ ಯಾರು ಸಮ್ಮುಖದಲ್ಲಿ ನಿಂತು ಮಾತನಾಡುತ್ತಿರುವೆ ಎನ್ನುವುದು ನೆನಪಿರಲಿ ಮಗನೇ.
ಲೇ, ನೀನು ನಿನ್ನ ಬಗ್ಗೆ ಹೇಳ್ಕೊಂತೀಯ, ನನಗೆ ಅದರ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈ ಊರಿನಲ್ಲಿ ಪ್ರತಿಯೊಬ್ಬರು ನನ್ನ ವಿಸಿಟಿಂಗ್ ಕಾರ್ಡ್ ಇದ್ದ ಹಾಗೆ. ಕಂಡ ಕಂಡವರ ದುಡ್ಡಿನಲ್ಲಿ ದುನಿಯಾ ಮಾಡಿಕೊಂಡು ನಾನೇ ಹತ್ತಳ್ಳಿಗೆ ಅಮ್ಮೀರ, ಕಣ್ಣಿಗೆ ಕಂಡ ಕಾಮಿನಿಯರ ಪಾಲಿನ ಕಾಮ ವೀರನೆಂದು ಮೆರೆದಾಡುವ ನಿಮ್ಮಂತ ಕಾಮುಕರಿಗೆ ಸೊಕ್ಕು ಮುರಿಯುವನೇ ಈ ಇನ್ಸ್ಪೆಕ್ಟರ್ ಅರ್ಜುನ ಎನ್ನುವುದು ನಿನಗೂ ನೆನಪಿರಲಿ.
ಲೇ ಅರ್ಜುನ, ಪ್ರಿಯಕರಣೆದುರು ಮಹಾಪತಿವ್ರತೆಯಂತೆ ಪೋಸು ಕೊಡುತ್ತಿರುವಾಗ ಪಕ್ಕದ ಮನೆಯ ಹುಡುಗನ ಹತ್ತಿರ ಪ್ರೀತಿ ಪಾಠ ಮುಗಿಸಿಕೊಂಡು ಎತ್ತವರಿಗೆ ಟ್ಯೂಷನ್ಗೆ ಹೋಗುತ್ತೇನೆ ಎಂದು ಹೇಳಿ ಕೈಗೆ ಸಿಕ್ಕವರ ಕೂಡ ಸಿಕ್ಕ ಸಿಕ್ಕಲ್ಲೇ ಮುದ್ದು ಮುದ್ದಾಡಿಸಿಕೊಂಡು ಹೆಸರಲ್ಲಿ ಯುದ್ಧ ಕಾಮವನ್ನು ಮುಗಿಸಿಕೊಂಡು ಬರುತ್ತಿರುವ ಇಂಥ ದೌಲತ್ತಿನ ಹೆಣ್ಣುಗಳಿಗೆ ನನ್ನ ಕುಬೇರನಂತ ಸೊಕ್ಕು ಮುರಿಯುವ ಕಸರತ್ತು ನಿನಗಕ್ಕೆ? ಸುಮ್ಮನೆ ರೈಟ್ ಹೇಳಲೇ ಮಗನೇ, ನಿನಗೆ ಸೇರಬೇಕಾದ ಮಾಮೂಲಿ ಬಂದು ಸೇರುತ್ತದೆ.
ಲೇ, ಅಂದು ದ್ವಾಪರ ಯುಗದಲ್ಲಿ ದುಷ್ಟ ದುಶ್ಯಾಸನ ಗರ್ವ ತುಂಬಿದ ದುರ್ಯೋಧನನ ಮಾತು ಕೇಳಿ ಆ ಪಾಂಚಾಲಿಯ ಸೀರೆಯನ್ನು ಸೆಳೆದು ನಮ್ಮಂತ ಗಂಡು ಕುಲಕ್ಕೆ ಅಪವಾದದ ಮಸಿ ಬೆಳೆದ. ಲೇ ಕಾಂತ್ರಿ ನನ್ನ ಮಗನೇ, ನಿನ್ನ ಕೆರಳಿದ ಕಾಮದಾಹವನ್ನು ತೀರಿಸಿಕೊಳ್ಳಲು ಕಂಡ ಕಂಡ ಹೆಣ್ಣುಗಳನ್ನೆಲ್ಲ ನಿಕೃಷ್ಟವಾಗಿ ಕಂಡು ದುಡ್ಡಿನ ದುರಹಂಕಾರದಲ್ಲಿ ಅಮಾಯಕ ಹೆಣ್ಣುಗಳನ್ನೆಲ್ಲ ಕಂಡು ಕಣ್ಣಲ್ಲೇ ಕೆಡಿಸಲು ಮುಂದಾದರೆ ಚಪ್ಪಲಿ ಹಾರವನ್ನು ಹಾಕುತ್ತದೆ ಈ ನಮ್ಮ ಮಹಿಳಾ ಸಮಾಜ, ನೇಣು ಕುಣಿಕೆ ಹಾಕುತ್ತದೆ ಈ ನಮ್ಮ ಪೊಲೀಸ್ ಇಲಾಖೆ. ಎಚ್ಚರ ಮಗನೇ.
ಲೇ ಅರ್ಜುನ, ನಿನ್ನ ಡಿಪಾರ್ಟ್ಮೆಂಟ್ ನನ್ನ ಪಾಕೆಟ್ ಅಲ್ಲಿ ಇದೆ ಮಗನೇ. ನಿನ್ನಂತ ಹೈಯರ್ ಆಫೀಸರ್ಗಳೇ ಬೆಚ್ಚಿ ಬೀಳುವಾಗ ನಿನ್ನೆ ಮೊನ್ನೆ ಕಾಕಿ ತೊಟ್ಟು ಬಂದ ಈ ನಿನ್ನ ಮಗನಿಗೆ ಎಲ್ಲಿದೆ? ಸುಮ್ಮನೆ ರೈಟ್ ಮಗನೇ, ಇವಳ ಶೀಲ ಕಾಪಾಡಲು ಹರಿ ಬ್ರಹ್ಮಾದಿಗಳೇ ಬಂಡ ಬಂದರು. ಅವನ ತಲೆ ಬುರುಡೆ ಬಿಸ್ ಬಿಸ್ ಮಾಡಿ ಅಂತದರಲ್ಲಿ ನನಗೆ ಎದುರು ವಾದಿಸುವೆಯಾ ಮಗನೇ? ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡು.
ಲೇ ತುಕಾಲಿ ನನ್ನ ಮಗನೇ, ನೀನು ಮಾಸಾದರೆ ನಾನು ಆ ಮಾಸಿಗೆ ಬಾಸ್. ಲೇ, ಕಂಡ ಕಂಡ ಹೆಣ್ಣುಗಳನ್ನೆಲ್ಲ ಕಾಮದ ಬೊಂಬೆಗಳನ್ನು ಬಿಂಬಿಸಿರುವ ನಿನ್ನೆಂಟು ಇಂಚಿನ ಬುರುಡಿಗೆ ಈಗಿಂದೀಗಲೇ ಬಿಸಿ ನೀರು ಕಾಯಿಸಿ ಬಿಡುತ್ತೇನೆ, ಹುಷಾರ್. ನಮ್ಮ ಡಿಪಾರ್ಟ್ಮೆಂಟಿನಲ್ಲಿ ಯಾವುದೋ ಒಂದು ಕಂತ್ರಿ ನಾಯಿ ನಿನ್ನ ಬಿಸ್ಕೇಟ್ ತಿಂದಿರಬಹುದು. ಹಾಗಂತ ಎಲ್ಲರನ್ನು ನಿನ್ನ ಪಾಕೆಟ್ನಲ್ಲಿ ಇಟ್ಟುಕೊಳ್ಳೋದಕ್ಕಾಗೋದಿಲ್ಲ. ಮರ್ಯಾದೆಯಿಂದ ಹೇಳ್ತೇನೆ, ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಇಲ್ಲವಾದರೆ ಇಲ್ಲೇ ನಿನ್ನ ಫೋಟೋಗೆ ಫ್ರೇಮ್ ಹಾಕಿಸ್ಬಿಡುತ್ತೇನೆ ಮಗನೇ. ಹೋಗಲೇ ಗಾಂಡ ನನ್ನ ಮಗನೇ.
ಹೋಗುತ್ತೇನೆ ಕಾಕಿ ತೊಟ್ಟ ಕಿವುಡ ನನ್ನ ಮಗನೇ. ಈಗಾಗಲೇ ಇವಳ ಜೊತೆ ಫಸ್ಟ್ ರೌಂಡ್ ಆಟವನ್ನು ಮುಗಿಸಿಕೊಂಡಿದ್ದೇನೆ. ಮುಂದೆ ಇವಳಿಗೆ ಮತ್ತು ನಿನಗಾಗಿ ಬರುತ್ತೇನೆ. ಎರಡನೇ ರೌಂಡ್ಗೆ ನನ್ನ ಆಟವನ್ನು ತೀರಿಸಿಕೊಳ್ಳಲು.
ಹೋಗಲೇ ಹೋಗು. ಹೆಂಗಸರ ಮುಂದೆ ನಿನ್ನ ಗಂಡಸ್ತನ ಪೋರಿಸುವ ಕಾಮುಕರಿಗೆ ನಾನು ನೀತಿ ಪಾಠ ಹೇಳುವನು. ಹೋಗಲೇ ಹೋಗು.
ಅರ್ಜುನ್, ಯಾರಿವನು ಎಷ್ಟೊಂದು ಲೀಲಾಜಾಲವಾಗಿ ಮಾತನಾಡಿ ಹೋದ?
ಸಂಧ್ಯಾ, ಇವನೊಬ್ಬ ದೊಡ್ಡ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮ್ಯಾನ್. ಇವನಿಗೆ ರಾಜಕೀಯದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಕೃಪಾಶೀರ್ವಾದವಿದೆ. ಅದು ಸರಿ, ಒಂದು ಫೋನ್ ಕಾಲ್ ಮಾಡದೆ ಔಟ್ಸೈಡಿಂಗ್ ಪ್ರೋಗ್ರಾಮ್ ಅನ್ಕೊಂಡಿದ್ಯಲ್ಲ, ಯಾಕೆ?
ಹಾಗೇನಿಲ್ಲ, ಮನೆಯಲ್ಲಿ ಕುಳಿತು ತುಂಬಾ ಬೋರ್ ಆಗ್ತಾ ಇತ್ತು, ಹಾಗೆ ಸುತ್ತಾಡ್ಕೊಂಡು ಬರೋಣ ಅಂತ ಹೊರಟಿದ್ದೆ. ನಿಮ್ಗೆ ಫೋನ್ ಮಾಡ್ಬೇಕನ್ನೋಷ್ಟ್ರಲ್ಲಿ ಈ ಕಾಮುಕನ ಕೈಯಲ್ಲಿ ಸಿಕ್ಕಿಬಿದ್ದೆ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡ್ಬಿಟ್ರಿ, ಅಷ್ಟೇ ಸಾಕು.
ಸಂಧ್ಯಾ, ನಾನು ಬರದೇ ಇದ್ದರೂ ನೀನು ಅವನಿಗೆ ಹೇಗೆ ಚಳ್ಳೆಯನ್ನು ತಿನ್ನಿಸ್ತಿದ್ದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿಜ ಹೇಳು ಸಂಧ್ಯಾ, ಈ ಬೆಂಗಳೂರು ಬೋರ್ ಆಯಿತು ಅಂತ ಬಂದೆಯಾ, ಅಥವಾ ಈ ಅರ್ಜುನನನ್ನು ನೋಡಲು ಬಂದಿರುವೆಯಾ, ಅಥವಾ ನನಗೆ ತಿಳಿಯಲಾರದಾಗೆ ಏನಾದರೂ ಸ್ಕೆಚ್ ಹಾಕೊಂಡು ಬಂದಿರುವೆಯಾ?
ಅದಕ್ಕೆ ನಮ್ಮ ಅಪ್ಪಾಜಿಯವರು ಹೇಳ್ತಾ ಇದ್ರು, ಯಾರನ್ನ ಪ್ರೀತಿ ಮಾಡಿದ್ರು ಈ ಪೊಲೀಸರನ್ನ ಪ್ರೀತಿ ಮಾಡಬಾರ್ದು ಅಂತ.
ಯಾಕೆ ಸಂಧ್ಯಾ?
ಯಾಕೆ ಅಂದ್ರೆ ಅವ್ರಿಗೆ ಯಾವಾಗ್ಲೂ ಅನುಮಾನ ಇರುತ್ತಂತೆ, ಸ್ವಂತ ಹೆಂಡತಿ ಮೇಲೆ ಅನುಮಾನ ಇರುತ್ತಂತೆ. ಮದುವೆ ಆಗೋಕ್ಕಿಂತ ಮುಂಚೆ ಚಿನ್ನ ರನ್ನ ಮುದ್ದು ಅಂತ ಪ್ರೀತಿಯಿಂದ ಮಾತಾಡ್ತಾರೆ. ಅದೇ ಮದುವೆ ಆದ ನಂತರ ಹೆಂಡತಿನೇ ಸೆಕೆಂಡ್ ವೈಫು, ಫಸ್ಟ್ ವೈಫೇ ತಮ್ಮ ಡ್ಯೂಟಿ ಅಂತ ಹೇಳ್ತಾರೆ ಅಲ್ವಾ?
ಹಾಗೇನಿಲ್ಲ ಸಂಧ್ಯಾ, ಎಲ್ಲ ಪೊಲೀಸ್ ಅವರಂತೆ ನನ್ನನ್ನು ತಿಳಿದುಕೊಂಡರೆ ಹೇಗೆ? ಹಾಗಲ್ಲ ಬಿಡು. ಇನ್ನು ಮದುವೆ ಯಾವಾಗ ಇಟ್ಟುಕೊಳ್ಳೋಣ?
ಅದನ್ನ ನೀವೇ ನಿರ್ಧಾರ ಮಾಡಬೇಕು. ಯಾಕೆಂದ್ರೆ ಈ ಕ್ಷಣ ಅಂದ್ರೆ ನಾನು ರೆಡಿ ಇದ್ದೀನಿ, ಆದ್ರೆ ನೀವು ರೆಡಿ ಇರ್ಬೇಕಲ್ಲ.
ಅದು ಕರೆಕ್ಟ್ ಸಂಧ್ಯಾ, ಅದು ಕರೆಕ್ಟು. ಏನು ಮಾಡುವುದು, ಧರ್ಮಾತ್ಮನೆಂದು ಹೆಸರು ಮಾಡಿದ ನಮ್ಮ ಮಾವನವರ ಮನೆತನ ಈಗ ಬೀದಿ ಪಾಲಾಯಿತು. ಹೆತ್ತ ತಾಯಿಯಂತೆ ತುತ್ತಿಟ್ಟು ಬೆಳೆಸಿದ ನನ್ನಕ್ಕ ಶಿವನ ಪಾದ ಸೇರಿಬಿಟ್ಟಳು.
ಏನ್ ಹೇಳ್ತಾ ಇದೀಯ ಅರ್ಜುನ್ ನೀನು? ನಿತ್ಯ ಜಪಿಸುತ್ತಿರುವ ಆ ಸುಶೀಲಾ ಸತ್ತು ಹೋದ್ಲ?
ಹೌದು ಸಂಧ್ಯಾ, ಒಂದು ವಾರ ಕಳೆಯುವಷ್ಟರಲ್ಲಿ ನಮ್ಮ ಮಾವನ ಮನೆಯವರಲ್ಲಿ ಏನೇನು ನಡೆದು ಹೋಗಿಬಿಟ್ಟಿತ್ತು. ಸರಿ ಸಂಧ್ಯಾ, ಅದನ್ನೆಲ್ಲ ಬಿಡು. ನಾವಿಬ್ಬರು ಸಂತೋಷವಾಗಿರಬೇಕಿದ್ದ ಈ ಸಮಯದಲ್ಲಿ ಆ ವಿಚಾರ ಯಾಕೆ?
ನೋಡು ಅರ್ಜುನ್, ಮುಂದಿನ ವಾರವೇ ನಾನು ಊರಿಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ಏಕೆ ಸಂಧ್ಯಾ?
ಯಾಕೆಂದ್ರೆ ನಾನು ಇಲ್ಲಿಗೆ ಬಂದಿದ್ದು ನಿಮಗೋಸ್ಕರ. ನಿಮಗಾಗಿ ಅಂದಮೇಲೆ ನೀವು ಬೆಂಗಳೂರಲ್ಲಿದ್ದಾಗ ನಾಲ್ಕೈದು ಸಲ ಫೋನ್ ಮಾಡ್ತಾ ಇದ್ರಿ. ಈಗ ನಾನು ಫೋನ್ ಮಾಡಿದ್ರೂ ರಿಸೀವ್ ಮಾಡಲ್ಲ. ಯಾಕೆ ಅಂತ ಕೇಳಿದ್ರೆ ನಾನೇ ಬರ್ತೀನಿ ಅಂತ ಹೇಳ್ತೀರಾ. 3-4 ದಿನ ಆದ್ರೆ ಹೋದ್ರೆ ಅತ್ತಗೆ ಹೋಗ್ಬಿಡ್ತೀರಾ. ಅದಕ್ಕೆ ಇವತ್ತೇ ಬೆಂಗಳೂರಿಗೆ ಹೋಗಿ ನನ್ನ ಅಪ್ಪಾಜಿಗೆ ಹೇಳಿ ನಿಮ್ಮನ್ನ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ ಬಿಡ್ತೀನಿ.
I am sorry Sandhya, I am sorry. ಪ್ರೀತಿಯಿಂದ ಬಂದಿರುವ ನಿನ್ನ ಜೊತೆ ಒಂದು ಸಮಯವನ್ನು ಕಳೆಯುವುದನ್ನೇ ಮರೆತು ಬಿಟ್ಟಿ. ಅದರಲ್ಲೂ ನಮ್ಮ ಮಾವನ ಮನೆಯ ವಿಚಾರ ಬಗ್ಗೆ ಇಷ್ಟೊಂದು ತಲೆಕೆಡಿಸಿಕೊಂಡಿದ್ದಕ್ಕೆ ನೀನೇನೋ ಬೇಜಾರಾಗಬೇಡ. ಖಂಡಿತವಾಗಲೂ ನಿನಗೆ ಸಮಯವನ್ನು ಮೀಸಲಿಡುತ್ತೇನೆ. I am sorry Sandhya, I am sorry.
ಇರ್ಲಿ ಬಿಡಿ, ಒಂದ್ಸರಿ ಸಾರಿ ಕೇಳಿದ್ರಲ್ಲ ಅಷ್ಟೇ ಸಾಕು.
ಆದರೆ ಈ ನನ್ನ ಲವರ್ ಲೇಡಿಗೆ ಒಂದು ಸಾರಿ ಕೇಳಿದರೆ ಕರಗುವಳಲ್ಲ, ಬೆಣ್ಣೆಯಂತೆ ಕರಗುವವರಿಗೆ ಸಾರಿ ಕೇಳುತ್ತಲೇ ಇರಬೇಕನ್ನುತ್ತದೆ. ಹತ್ತಿರ ಬಾರೇ ನನ್ನ ಹೃದಯದ ರಸಿ.
ಏ ಪೋಲಿ, ಯಾಕೆ ಈ ರೀತಿ ಮಾತಾಡ್ತೀಯ? ನೀನೇ ಅಲ್ವೇ ನನ್ನ ಹೃದಯದ ಮಹಾರಾಜ.
ಪ್ರೀತಿ ಏನೆಂದು ನಾ ತಿಳಿಯಲೇ, ನಿನ್ನ ಮನಸ್ಸನ್ನು ನಾರಿಯಲೇ. ನಿನ್ನ ಕಣ್ಣಲ್ಲಿ ನಾನು ಕಾಣಲು ಈ ಜನ್ಮ ಇಲ್ಲ ಮರು ಜನ್ಮ, ಪ್ರತಿ ಜನ್ಮದಲ್ಲೂ ನೀ ನನ್ನ. ನೀ ಹಿಂದೆ ಬಂದಾಗ ಚೆಲುವ ಅಂದಾಗ ಮುತ್ತೊಂದು ತಂದಾಗ ಓ
ಏನಪ್ಪ ಅರ್ಜುನ, ನಿನ್ನ ಪ್ರೀತಿಸಿದ ಹುಡುಗಿಯೊಂದಿಗೆ ಕಾಲ ಕಳೆಯುತ್ತಿದ್ದೆಲ್ಲ, ಇತ್ತೀಚೆಗೆ ನನ್ನ ತಮ್ಮನ ಬಗ್ಗೆ ವಿಚಾರ ಮಾಡುವುದನ್ನು ಬಿಟ್ಟಿದ್ದೆ ಅಂತ.
ಮಾವ, ಅದು
ಮುಚ್ಚೋ ಬಾಯ್, ಯಾರು ನಿನ್ನ ಮಾವ?
ಪ್ಲೀಸ್ ಮಾವ, ಹಾಗೆಲ್ಲ ಮಾತನಾಡಬೇಡಿ.
ಹೇಗೆ ಮಾತನಾಡಬೇಕಪ್ಪ, ಹೇಗೆ ಮಾತನಾಡಬೇಕು? ಕಾನೂನನ್ನು ಪರಿಪಾಲನೆ ಮಾಡಿ ಎಂದು ಹೇಳಿದೆ ತಪ್ಪ. ನ್ಯಾಯ ನೀತಿ ಧರ್ಮವನ್ನು ಪರಿಪಾಲನೆ ಮಾಡಿ ಅಂತ ಹೇಳಿದೆ ತಪ್ಪ. ಹೇಳು ಅರ್ಜುನ, ಹೇಳು. ನಿನ್ನ ಕರ್ತವ್ಯದ ಸಿಕ್ಕ ಸಾಕ್ಷಿಗಳೆಲ್ಲ ಸುಳ್ಳು ಸುಳ್ಳು ಸಾಕ್ಷಿಗಳಿಗೆ ನಂಬಿಕೊಂಡು 20 ವರ್ಷಗಳ ಜೊತೆಯಲ್ಲಿ ಬರುತ್ತಿರುವ ಅವನ ಮೇಲೆ ನಂಬಿಕೆ ಇಲ್ಲದಂತಾಯಿತೇ ನಿನಗೆ? ಏ ಅರ್ಜುನ, ನೀನೆಷ್ಟೇ ಸಾಕ್ಷಿಗಳು ನನ್ನ ತಮ್ಮನ ಮೇಲೆ ಹಾಕಿದರು ಆ ರಾಜ್ಯವರ್ಧನ ನಿರಪರಾಧಿ, ನನ್ನ ತಮ್ಮನೇ ಅಪರಾಧಿ. ಎದೆ ಮುಟ್ಟೆ ತಡೆ ತಟ್ಟಿ ಹೇಳುತ್ತೇನೆ ಅರ್ಜುನ, ಎದೆ ತಟ್ಟಿ ಹೇಳುತ್ತೇನೆ.
ನೋಡಿ ಮಾವ, ಇದರಲ್ಲಿ ನನ್ನದೇನು ಪಾತ್ರವಿಲ್ಲ. ಪರಶುರಾಮನೇ ಕೊಲೆಗಾರ ಪರಶುರಾಮನೇ ಅಪರಾಧಿ ಅಂತ ಸಾಕ್ಷಿಗಳೆಲ್ಲ ಹೇಳುತ್ತಿರುವಾಗ ನಾನೇನು ಮಾಡುವುದಕ್ಕೂ ಆಗುದಿಲ್ಲ ಮಾವ.
ಮುಚ್ಚು ಬಾಯಿ. ಯಾವುದೋ ಒಬ್ರು ಸುಳ್ಳು ಸಾಕ್ಷಿಗಳನ್ನ ಹೇಳಿದ ಕ್ಷಣ ಪ್ರತ್ಯಕ್ಷ ಕಾಣದೆ ಈ ಕಂಪ್ಯೂಟರ್ ಸಾಕ್ಷಿಗಳನ್ನ ನೀನು ಕೇಳುವುದಾ? ಅವಳು ನಿನಗೆ ಕೈಯಾರೆ ಕೈ ತುತ್ತು ಉಣಿಸಿ ಬೆಳೆಸಿದ ನಿನ್ನ ಅತ್ತಿಗೆ. ಅಷ್ಟೇ ಅಲ್ಲದೆ ನೀನು ಕಲಿಬೇಕಾದ್ರೆ ನಿನ್ನ ಓದು ಸಲುವಾಗಿ ಆ ಪರಶುರಾಮ ಎಷ್ಟು ಕಷ್ಟಗಳನ್ನ ಪಟ್ಟಿದ್ದಾನಂತ ನಿನ್ಗೆ ಗೊತ್ತಿಲ್ವಾ?
ಲೇ ಅರ್ಜುನ, ನನ್ನ ಸುಶೀಲ ಯಾವ ತಪ್ಪು ಮಾಡಿದ ಎಂದು ಅವಳಿಗೆ ಆದರದ ಹೊರೆ ಹೊರಿಸಿ ನನ್ನ ತಮ್ಮನಿಗೆ ಶಿಕ್ಷೆ ಕೊಟ್ಟಿರಿ. ಅವಳ ಆತ್ಮಕ್ಕೆ ಶಾಂತಿ ಶಿಕ್ಷೆಯಂತೆ ಮಾಡಿದಿರಲ್ಲ. ಅತ್ತಿಗೆ ಅತ್ತಮ್ಮ ಎಂದು ಕಾಣುತ್ತಿರುವ ನನ್ನ ತಮ್ಮನನ್ನು ಅತ್ಯಾಚಾರಕ್ಕೆ ಶಿಕ್ಷೆ ಕೊಂಡಿದ್ದೀರಿ.
ಸಮಾಧಾನ ಮಾಡ್ಕೊಳ್ಳಿ ಅಂಕಲ್, ಸಮಾಧಾನ ಮಾಡ್ಕೊಳ್ಳಿ. ಕಾನೂನಿನ ದೃಷ್ಟಿಯಲ್ಲಿ ನೀವು ಅಪರಾಧಿ ಆಗಿರ್ಬೋದು, ಆದ್ರೆ ನೀವು ಮನಸಾಕ್ಷಿಯಾಗಿ ಯಾವುದೇ ತಪ್ಪಿತಸ್ಥರಲ್ಲ ಅಂತ ಗೊತ್ತಾಗ್ತಾ ಇದೆ.
ಏನೆಂದು ಸಮಾಧಾನ ಮಾಡಿಕೊಳ್ಳಲಮ್ಮ? ಮಾಡದ ತಪ್ಪಿಗೆ ನನ್ನ ತಮ್ಮನ ಜೈಲು ಪಾಲಾದನೆಂದು ಸಮಾಧಾನ ಮಾಡಿಕೊಳ್ಳಲ್ಲ. ಈ ಸಮಾಜದಲ್ಲಿ ಆಳದ ಘನತೆಯನ್ನು ಗರ್ಜಿಸಿ ನನ್ನ ಹೆಂಡತಿ ಮೇಲೆ ಆದರ ಹೊರೆ ಹೊರಿಸಿ ಸಮಾಧಾನ ಮಾಡಿಕೊಳ್ಳಲ್ಲ. ಹೇಳಮ್ಮ, ಹೇಗೆ ಸಮಾಧಾನ ಮಾಡಿಕೊಳ್ಳಲಿ? ಆ ಪಾಪಿ ನನ್ನ ಮಕ್ಕಳ ಕುತಂತ್ರದಲ್ಲಿ ನನ್ನ ಆಸ್ತಿಯಲ್ಲಿ ನಾನು ಕೈ ಹಿಡಿದಂತೆ ಕುತಂತ್ರವನ್ನು ಹೊಡೆದಲ್ಲಂದು ಸಮಾಧಾನ ಮಾಡಿಕೊಳ್ಳಲಿ. ಹೇಳಮ್ಮ, ನಾನು ಯಾವ ಕಾರಣಕ್ಕಾಗಿ ಸಮಾಧಾನ ಮಾಡಿಕೊಳ್ಳಲಿ? ಇಲ್ಲಿಯವರೆಗೆ ಧರ್ಮವನ್ನು ಮರೆತುತ್ತಿರುವ ನಮ್ಮ ಮನೆತನ ನ್ಯಾಯ ಧರ್ಮ ಉಸಿರೆಂದು ಬೆಳೆದ ನಮ್ಮ ಮನೆತನ ಇನ್ನು ನರಕದ ಯಾತ್ರೆ ಆಯಿತೆ ದೇವ, ನರಕದ ಯಾತ್ರೆ ಆಯಿತೆ.
ಮಾವನವರೇ, ನಾನು ಹೇಳುವುದನ್ನು ಅರ್ಥ ಮಾಡಿಕೊಳ್ಳಿ.
ನಿನ್ನನ್ನು ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡಿದೆ ಅರ್ಜುನ. ನಾನು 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 ನನ್ನ ಕಾಲ ಮೇಲೆ ನಾನೇ ಕಲ್ಲು ಹಾಕಿಕೊಂಡಿದ್ದೇನೆ. ನ್ಯಾಯ ನೀತಿ ಧರ್ಮದಿಂದ ಬಾಳೆಂದು ಹೇಳ್ತೇನೆ, ನಿಂದ ತಪ್ಪಾಯ್ತೇನೋ ಅರ್ಜುನ? ನ್ಯಾಯ ಎಂದು ಕಠೋರ ಕಾತ ಎಂದು ಹೇಳುವ ನಾನು ಹಿಂದೇಕೆ ಇವತ್ತು ಮಾತನಾಡ್ತೀರಿ ಅರ್ಜುನ? ಆದರೆ ನೀನು ನ್ಯಾಯದಿಂದ ಬಾಳು ಅರ್ಜುನ, ನ್ಯಾಯದಿಂದ ಬಾಳು. ಧರ್ಮದ ಉಸಿರೆಂದು ನುಡಿ. ನಾನು ಇಲ್ಲಿವರೆಗೆ ಧರ್ಮದ ನುಡಿ ಎಂದು ಕೇಳಿದ್ದೆ. ಈಗ ನೀನು ಸತ್ಯದ ಹಾದಿ ಹಿಡಿಬೇಕು ಅರ್ಜುನ.
ನಿಲ್ಲಿ ಮಾವ, ನಿಲ್ಲಿ. ಅಧಿಕಾರ ಬಂದಾಗ ಅರೆತು ನಡೆಯಬೇಕು ವಿನಃ ಮರೆತು ನಡೆಯಬಾರದು ಎಂಬ ನಿಮ್ಮ ವೇದ ವಾಕ್ಯದಂತೆ ನಾನು ಆಧಾರಗಳಿಗೆ ಮಾನ್ಯತೆಯನ್ನು ಕೊಟ್ಟಿ. ಆದರೆ ಎಲ್ಲ ತಿಳಿದಿರುವ ನೀವೇ ಈಗ ಕಾನೂನು ಕೈಗೆತ್ತಿಕೊಂಡರೆ ಹೇಗೆ?
ಅರ್ಜುನ, ಇನ್ನು ನಾನು ಕೈ ಕಟ್ಟಿ ಕುಂತರೆ ಹೆಚ್ಚಿನ ಸಾಕ್ಷಿಗಳಿಗೆ ಅರ್ಥವಾಗುತ್ತದೆ. ನೀನು ನಾನು ಬೆಳೆಸಿದ ಹುಡುಗ, ನಿನ್ನನ್ನು ತಪ್ಪು ದಾರಿ ಹಿಡಿಯಲು ಬಿಡುವುದಿಲ್ಲ. ನಾನು ಮೊದಲನೇ ಸತ್ಯದೇವನಲ್ಲ. ನ್ಯಾಯವನ್ನು ತುಳಿದು ಅನ್ಯಾಯದ ಹಾದಿ ನಡೆದುವ ಆ ಕತ್ತಡನ ಮಕ್ಕಳನ್ನು ಒಟ್ಟು ಬುದ್ಧಿ ಕಲಿಸಲು ನನ್ನ ತಮ್ಮನನ್ನು ನಾನು ನ್ಯಾಯಾಲಯದ ಹೇಗೆ ಹೊರತರಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತಿದೆ. ಅರ್ಜುನ, ನನಗೆ ಚೆನ್ನಾಗಿ ಗೊತ್ತಿದೆ.
ಅರ್ಜುನ, ಮನುಷ್ಯನ ತಾಳ್ಮೆ ಪರೀಕ್ಷೆ ಮಾಡೋದಕ್ಕೆ ನಿಮ್ಮ ಮಾವನವರೇ ಸಾಕ್ಷಿ ಅಲ್ವೇ?
ಹೌದು ಸಂಧ್ಯಾ, ಹೆತ್ತವರಿಲ್ಲದೆ ಹೋದರೂ ಅವರ ನೆನಪು ಬಾರದಂತೆ ನನ್ನನ್ನು ಬೆಳೆಸಿ ನನಗೆ ವಿದ್ಯೆಯನ್ನು ಕಲಿಸಿ ನೌಕರಿಯನ್ನು ಕೊಡಿಸಿದರು. ಎಂಥ ಸಮಯದಲ್ಲೂ ನೀತಿ ಬಿಟ್ಟು ನಡೆಯಬೇಡ ಎಂದು ಆಶೀರ್ವಾದ ಮಾಡಿದ ನಮ್ಮ ಮಾವನವರೇ ಇಷ್ಟು ಬದಲಾಗಿದ್ದಾರೆ ಎಂದರೆ ನನ್ನಿಂದ ನಂಬಲಾಗುತ್ತಿಲ್ಲ ಸಂಧ್ಯಾ, ನಂಬಲಾಗುತ್ತಿಲ್ಲ.
ಅರ್ಜುನ್, ಮನುಷ್ಯನ ತಾಳ್ಮೆ ಕೆಟ್ಟಾಗ ಏನು ಮಾಡೋಕ್ಕಾಗೋದಿಲ್ಲ. ಆದ್ರೆ ಅವರೇ ಹೇಳ್ತಾ ಇದ್ದಾರೆ, ತಪ್ಪು ಮಾಡಿದ್ದನ್ನ ಒಪ್ಕೊಳ್ತಾ ಇದ್ದಾರೆ. ಆದ್ರೆ ಅಳಿಯನೆಂದೇ ಯಾವುದೋ ಅಧಿಕಾರ ದುರುಪಯೋಗ ಪಡಿಸ್ಬೇಕನ್ನುವ ಉದ್ದೇಶ ಅವರಲ್ಲಿಲ್ಲ. ಆದ್ರೆ ಅವರ ತಪ್ಪನ್ನ ಒಪ್ಪಿಕೊಂಡಿದ್ದು ನೋಡ್ತಾ ಇದ್ರೆ ನೀವು ಅವರಿಗೋಸ್ಕರ ಜೀವನವನ್ನೇ ಮುಡುಪಾಗಿಟ್ಟರು ಸಾಲದು.
ಹೌದು ಸಂಧ್ಯಾ, ನಮ್ಮ ಪರಶುರಾಮನ ಎಲ್ಲ ಸಾಕ್ಷಿಗಳು ನಮ್ಮ ಪರಶುರಾಮನ ವಿರುದ್ಧ ಇರುವಾಗ ನಾನೇನು ಮಾಡೋದಕ್ಕೂ ಆಗುವುದಿಲ್ಲ.
ಅರ್ಜುನ್, ನೀವು ಪೊಲೀಸ್ ಅಧಿಕಾರಿಯಾಗಿದ್ದೀರ ಅಂದಮೇಲೆ ನೀವು ಏನು ಮಾಡಿದ್ರು ಮಾಡಬಾರದು. ಆದ್ರೆ ಪರಶುರಾಮ ನಿಯತ್ತಿದ್ದವನು, ಅವನಿಗೆ ನ್ಯಾಯ ಸಿಗ್ಬೇಕು. ಅವನು ಒಳಗಡೆ ಇದ್ರೂ ಕೂಡ ನ್ಯಾಯ ಗೆದ್ದು ಬರಬೇಕು. ಇದನ್ನ ನೀವು ಗೆಲ್ಲಿಸಲೇಬೇಕು. ತುತ್ತುಂಡ ಮನೆಗೆ ನೀವು ನ್ಯಾಯ ಸಿಗುವಂತೆ ಮಾಡಬೇಕು.
All right Sandhya, all right. ನಾಳೆ ರಣರಂಗಕ್ಕೆ ಧುಮುಕುತ್ತೇನೆ. ನ್ಯಾಯದ ಮರೆಯಲ್ಲಿ ಆಟ ಆಡುವವರಿಗೆ ಶಿಕ್ಷೆಯನ್ನು ಕೊಡಿಸುತ್ತೇನೆ. ನಮ್ಮ ಮಾವನವರ ಋಣ ಮುಟ್ಟಿಸುತ್ತೇನೆ.
ಸರಿ, ಹಾಗಾದ್ರೆ ಬನ್ನಿ ಹೋಗೋಣ.
ಹಾಗೆ ಹೋಗೋದು not right ಸಂಧ್ಯಾ. ನಾವಿರುವುದು ಈ ಹಸಿರಿನವನ ಹೂ ಬಣ್ಣದಲ್ಲಿ.